ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ ಈ ದಿನ ನಾವು ಕನ್ಯಾದಾನದ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಪ್ರಮುಖವಾಗಿ ಈ ದಿನ ನಾವು ನವರಾತ್ರಿ ಎರಡನೇ ದಿನ, ಇದನ್ನು ನಾವು ನವರಾತ್ರಿಯ ಎರಡನೇ ದಿನದ ಶುಭಾಶಯಗಳನ್ನ ತಿಳಿಸ್ತಾ ಈ ಈ ದಿನ ನಾವು ದುರ್ಗಾದೇವಿಯನ್ನು ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜೆ ಮಾಡ್ತೀವಿ. ಏಕೆ ನಾವು ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜೆ ಮಾಡ್ತೀವಿ ಅಂತ ತಿಳ್ಕೊಂಡ ಹೊರಟಾಗ, ಪಾರ್ವತಿ ದೇವಿ ಹಿಮಾಲಯ ನ ಪುತ್ರಿಯಾಗಿ ಜನಿಸ್ತಾಳೆ. ಅವಳಿಗೆ ಒಂದು ತಪಸ್ಸಿರುತ್ತೆ, ಏನು ಅಂತಂದರೆ ಶಿವನನ್ನೇ ನಾನು ಪತಿಯಾಗಿ ಪಡಿಬೇಕು ಅಂತೇಳಿ. ಆ ಶಿವನ್ನೇ ಪತಿಯಾಗಿ ಪಡೆಯೋದಕ್ಕೆ ಅವಳು ನಾರದರು ಉಪದೇಶದಂತೆ ಕಠಿಣವಾದ ತಪಸ್ಸನ್ನು ಮಾಡ್ತಾಳೆ. ಕಠಿಣವಾದ ತಪಸ್ಸನ್ನು ಮಾಡಿದ್ರಿಂದ ದೇವಿಗೆ ತಪಶ್ಚಾರಿಣಿ ಅಥವಾ ಬ್ರಹ್ಮಚಾರಿಣಿ ಅಂತೇಳಿ ಹೆಸರು ಬಂದಿದೆ. ಹೀಗಾಗಿ ಈ ಎರಡನೇ ದಿನವನ್ನು ನಾವು ದೇವಿಯನ್ನು, ಜಗನ್ಮಾತೆಯನ್ನು ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜೆ ಮಾಡ್ತೀವಿ. ಈ ಬ್ರಹ್ಮಚಾರಿಣಿ ನವರಾತ್ರಿಯ ಎರಡನೇ ದಿನ ಎಲ್ರಿಗೂ ಸನ್ಮಂಗಳನ್ನು ಉಂಟು ಮಾಡಲಿ ಅಂತ ಕೇಳ್ಕೊಳ್ತಾ ನಾವು ಈ ದಿನದ ವಿಚಾರ ಕನ್ಯಾದಾನದ ಬಗ್ಗೆ ಮಾತಾಡೋಣ. ನೋಡಿ, ವಿವಾಹದಲ್ಲಿ ತುಂಬ ಒಂದು ಆಚರಣೆಗಳಿರುತ್ತೆ. ಉದಾಹರಣೆಗೆ ಹೇಳ್ಬೇಕಂತಂದರೆ ನಿಶ್ಚಿತಾರ್ಥ, ಅರಶಿನ ಶಾಸ್ತ್ರ, ಈ ಥರ, ಮತ್ತು ಕನ್ಯಾದಾನ, ಈ ಥರ ವಿವಿಧ ಶಾಸ್ತ್ರಗಳಿರುತ್ತೆ. ಇವತ್ತು ನಾವು ಮಾತಾಡ್ತಕ್ಕಂಥ ವಿಚಾರ ಏನು ಅಂತಂದರೆ ಕನ್ಯಾದಾನ. ಕನ್ಯಾದಾನ ನೋಡಿ, ಎಲ್ಲರೂ ಏನಾಗುತ್ತೆ ಅಂತಂದರೆ ಮುಹೂರ್ತ, ಒಂದು ಶುಭ ಮುಹೂರ್ತ ಕೇಳ್ತಾರೆ ಮದುವೆಗೆ. ಅದರಲ್ಲಿ ಪ್ರಮುಖವಾಗಿ ತಾಳಿ ಕಟ್ಸೋದನ್ನ ಮುಹೂರ್ತ ಅಂತೇಳಿ ಇದು ಮಾಡ್ತಾರೆ. ಆದರೆ ನಾವು ಕನ್ಯಾದಾನವನ್ನು ನಿಗದಿತ ಮುಹೂರ್ತದಲ್ಲಿ, ಅದರಲ್ಲೂ ಕೂಡ ನಾವು ಏನು ಪುಷ್ಕರಾಂಶ ಅಂತೀವಿ, ಆ ಸಮಯದಲ್ಲಿ ಕನ್ಯಾದಾನ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಕನ್ಯಾದಾನ ಕನ್ಯಾದಾನ ಏಕೆ ಮಾಡಬೇಕು, ಕನ್ಯಾದಾನದ ಮಹತ್ವ ಏನು ಅಂತಂದರೆ, ಕನ್ಯಾದಾನನ ಏನು ಮಾ ಏನಕ್ಕೆ ಮಾಡ್ತಾರೆ ಅಂತಂದರೆ, ಹಿಂದೂ ಸಂಪ್ರದಾಯದಲ್ಲಿ ವಿವಾಹ ಸಮಯದಲ್ಲಿ ವಧುವಿನ ಪೋಷಕರೇನಿರ್ತಾರೆ ಅವರು ತಮ್ಮ ಮಗಳನ್ನ ಅವರು ಒಂದು ವರನಿಗೆ ಒಪ್ಪಿಸ್ತಾರೆ ಅಂತೇಳಿ ಹೇಳ್ಬೋದು. ಈ ಇದನ್ನು ಅಂದರೆ ಅವ್ರ ಮಗಳ ಮೇಲಿರ್ತಕ್ಕಂಥ ಹಕ್ಕನ್ನು ತ್ಯಜಿಸಿ ಅವಳ ಮುಂದಿನ ಜೀವನದ ಮುಂದಿನ ಜೀವನದ ಹಂತಕ್ಕಾಗಿ ಒಂದು ವರನಿಗೆ ಒಪ್ಪಿಸುವಂಥ ಒಂದು ಸಂಕೇತ ಅಂತೇಳಿ ಹೇಳ್ಬೋದು. ಇದು ಒಂದು ಕಡೆ ಆದರೆ, ನೆಕ್ಸ್ಟು ಇದನ್ನು ಏನಕ್ಕೆ ಮಾಡಬೇಕು ಅಂತೇಳಿ ಏನಕ್ಕೆ ಮಾಡಬೇಕು ಅಂತ ನೋಡಿದಾಗ ನಾವು ಅದರಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ಉದ್ದೇಶ, ಅದ್ರದ್ದು ಏನು ಉದ್ದೇಶ ಅಂತಂದರೆ, ನಾವು ಕನ್ಯಾದಾನದ ಉದ್ದೇಶ ಏನು ಅಂತಂದರೆ ಉದ್ದೇಶ ಏನು ಅಂತಂದರೆ ಇದನ್ನೆಲ್ಲ ಏನಂದರೆ ಒಂದು ಜವಾಬ್ದಾರಿ, ತಂದೆ ತಾಯಿ ಜವಾಬ್ದಾರಿ. ಆ ಜವಾಬ್ದಾರಿನ ಕಳ್ಕೊಳ್ಳೋದಕ್ಕೆ ಅಂತೇಳಿ ಎಲ್ಲರೂ ಅಂದ್ಕೊಳ್ತಾರೆ. ಆದರೆ ಅದ್ರದ್ದು ನಿಜವಾದ ನೈಜವಾದ ಅರ್ಥ ಏನು ಅಂತಂದರೆ, ವಧುವಿನ ಪೋಷಕರು ಮಂತ್ರಗಳನ್ನ ಪಠಿಸ್ತಾ ತಮ್ಮ ಮಗಳನ್ನ ಅವಳ ಧರ್ಮ, ಅರ್ಥ, ಕಾಮ, ಮೋಕ್ಷ ಸಾಧನೆಗಾಗಿ ವರನಿಗೆ ಸಂಗಾತಿಯಾಗಿ ಸ್ವೀಕರಿಸುವಂಥ ಒಂದು ಕೇಳ್ಕೊಳೋ ಅಂಥ ಒಂದು ಪದ್ಧತಿ. ಇದು ಪ್ರಮುಖ ಉದ್ದೇಶ. ಇದನ್ನ ಏನಕ್ಕೆ ಮಾಡಬೇಕು ಅಂತಂದ್ರೆ ನೋಡಿ, ಕನ್ಯಾದಾನ ಅಂತಂದ್ರೆ ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ ಕನ್ಯಾದಾನ ಅಂತಾರೆ. ಯಾರು ಕನ್ಯಾದಾನ ಮಾಡಲ್ವೋ ಅವ್ರಿಗೆ ಮೋಕ್ಷ ಕೂಡ ಸಿಗೋಲ್ಲ ಅಂತೇಳಿ ಹೇಳ್ತಾರೆ. ಮತ್ತು ಇದು ಒಂದು ತ್ಯಾಗದ ಉದ್ದೇಶ ಆಗುತ್ತೆ. ಅಂದ್ರೆ ತಮ್ಮ ಮಗಳನ್ನ ಅಷ್ಟು ವರ್ಷ ಅವರು ಸಾಕಿ ಬೆಳೆಸಿ ಇನ್ನೊಂದು ಮನೆ ಬೆಳಗೋದಕ್ಕೆ ಅವ್ರನ್ನ ಮಗಳನ್ನ ಕಳಿಸ್ಕೊಡೋ ಅಂತ ಒಂದು ತ್ಯಾಗದ ಸಂಕೇತ. ಮತ್ತೆ ವರ ಕೂಡ ನಾನು ಅವಳನ್ನ ಎಲ್ಲ ಥರದಾಗಿ ಒಪ್ಕೊಂಡು ನನ್ನ ಜವಾಬ್ದಾರಿಯಾಗಿ ಸ್ವೀಕರಿಸ್ತೀನಿ ಅಂತೇಳಿ ಒಂದು ತಂದೆ ತಾಯಿಗೆ, ವಧುವಿನ ತಂದೆ ತಾಯಿಗೆ ಕೊಡ್ತಕ್ಕಂಥ ಒಂದು ವಚನ ಅಂತೇಳಿ ತಿಳ್ಕೊಬೋದು. ಅದಾದ್ಮೇಲೆ ಒಂದು ಗೌರವ ಅಂದರೆ, ನೀನು ಮಗಳಿಗೆ ತಂದೆ ತಾಯಿ ಕನ್ಯಾದಾನ ಮಾಡೋ ಸಮಯದಲ್ಲಿ ಏನು ಹೇಳ್ತಾರೆ ಅಂದರೆ, ನಾವು ನಮ್ಮ ಮನೆಗೆ ಗೌರವ ತಂದು ಅವರು ಹೋಗಿದ ಕಡೆ ಅವರು ಅಭಿವೃದ್ಧಿಗೆ, ಅವ್ರ ಮನೆಯ ಅಭಿವೃದ್ಧಿಗೆ ನೀನು ಪ್ರಯತ್ನ ಪಡಬೇಕು ಅಂತ ಒಂದು ಹೇಳೋವಂಥ ಒಂದು ಗೌರವ ಮತ್ತು ಶ್ರೇಯಸ್ಸನ್ನು ಕೋರ್ತಾ ಅವರು ಮಗಳನ್ನ ಕನ್ಯಾದಾನ ಮಾಡ್ತಾರೆ. ಮತ್ತು ಹೇಗೆ ಮಾಡೋದು ಕನ್ಯಾದಾನ ಅಂತಂದ್ರೆ, ಹೇಗೆ ಮಾಡೋದು ಅಂತಂದರೆ, ಕನ್ಯಾದಾನ ಅಂತಂದರೆ ನೋಡಿ, ವಧುವಿನ ತಂದೆ ಆ ಒಂದು ವಧುವಿನ ಬಲಗೈಯನ್ನು ಹಿಡಿದ್ಬಿಟ್ಟು ವರನ ಬಲಗೈಯಲ್ಲಿ ಕೊಟ್ಟಾಗ ಅದು ಅದನ್ನು ಕನ್ಯಾದಾನ. ಅದ್ರ ನಂತರ ಏನು ಪ್ರೊಸೀಜರ್ ಅಂತಂದರೆ, ತಂದೆ ಜೊತೆ ತಾಯಿ ಕೂಡ ತಂದೆ ಕೈನ ಮುಖಾಂತರ ಒಂದು ಹಾಲನ್ನಾಗಲಿ ಅಥವಾ ನೀರನ್ನಾಗಲಿ ಬಿಟ್ಟು ಆ ನೀರು ತಂದೆ ಕೈ ಮುಖಾಂತರ ವಧುವಿನ ಕೈ ಮತ್ತು ವರನ ಕೈಯನ್ನು ಸೇರ್ಬೇಕಾಗತ್ತೆ. ಈ ರೀತಿ ಮಾಡೋದಕ್ಕೆ ನಾವು ಕನ್ಯಾದಾನ ಅಂತೇಳಿ ಕರಿತೀವಿ. ಅದಾದ ನಂತರ ನೆಕ್ಸ್ಟ್ ನಮಗೆ ಬರ್ತಕ್ಕಂಥದ್ದು ಕನ್ಯಾದಾನ ಯಾರೆಲ್ಲ ಮಾಡಬೇಕು ಅಂತೇಳಿ. ಕನ್ಯಾದಾನ ಯಾರೆಲ್ಲ ಮಾಡಬೇಕು? ಕನ್ಯಾದಾನ ನೋಡಿ, ಮೊದಲಿಗೆ ಜವಾಬ್ದಾರಿ ಅಥವಾ ಯಾರಿಗೆ ಮಾಡಲು ಅಧಿಕಾರ ಇರುತ್ತೆ ಅಂತಂದ್ರೆ ಕನ್ಯೆಯ ತಂದೆ, ಅಥವಾ ಕನ್ಯೆಯ ತಂದೆ ಇಲ್ಲ ಅಂತಂದ್ರೆ ಕನ್ಯೆಯ ತಂದೆಯ ತಂದೆ, ಅಜ್ಜ ಅಂತೇಳಿ ನಾವು ಕರಿತೀವಿ. ಅದಾದ ನಂತರ ಅವರೂ ಇಲ್ಲ ಅಂತ ಪಕ್ಷದಲ್ಲಿ ಕನ್ಯೆಯ ಅಣ್ಣ ಅಥವಾ ತಮ್ಮ ಅಂತ ಹೇಳ್ಬೋದು, ಅವ್ರಿಗಿರುತ್ತೆ. ಆ ಅಣ್ಣ ತಮ್ಮನೂ ಇಲ್ಲ, ಆವಾಗ ಕನ್ಯೆಯ ತಾಯಿಯ ತಂದೆ ಅಂದರೆ ಅವರು ಕೂಡ ತಾತ ಆಗ್ತಾರೆ, ಆದರೆ ತಾಯಿಯ ತಂದೆ ಆಗ್ತಾರೆ. ಅವರು ಇಲ್ಲ ಅಂತಂದ ಪಕ್ಷದಲ್ಲಿ ಕನ್ಯೆಯ ಸೋದರ ಮಾವ ಮಾಡಬೇಕಾಗತ್ತೆ. ಇಷ್ಟು ಜನರಿಗೆ ಇದು ಅಧಿಕಾರ ಇರುತ್ತೆ. ಅದಾದ ನಂತರ ನಾವು ಕನ್ಯೆಗೆ ಸಂಬಂಧಿಕರೇ ಇಲ್ಲ, ಯಾರು ಅನಾಥೆ ಆಗಿದ್ದ ಪಕ್ಷದಲ್ಲಿ ನಾವು ಅವ್ರನ್ನ ಯಾರು ಸಾಕಿ ಸಲಹಿರ್ತಾರೆ ಅವರು ಕನ್ಯಾದಾನ ಮಾಡಲು ಯೋಗ್ಯ ಅಂತೇಳಿ ನಾವು ತಿಳ್ಕೊಬೇಕಾಗತ್ತೆ. ಮತ್ತೆ ಇದೆಲ್ಲ ಆಯ್ತು ಕನ್ಯಾದಾನದ ವಿಚಾರ. ಕನ್ಯಾದಾನ ಮಾಡ್ತೀವಿ, ವಿವಾಹನ ಯಾವ ಸಮಯದಲ್ಲಿ ಮಾಡಬಾರ್ದು ಅಂತ ನೋಡೋದಾದ್ರೆ, ತಂದೆಯ ಮರಣ ಆಗಿದ್ದು ಒಂದು ವಧುವಿನ ತಂದೆ ಅಥವಾ ವರನ ತಂದೆ ಆಗಿದ್ದು ಅವರು ಒಂದು ವರ್ಷದ ಒಳಗಡೆ ಇದ್ರೆ ಆ ಸಮಯದಲ್ಲಿ ಮಾಡಬಾರ್ದು. ಅಂದ್ರೆ ತಂದೆಯ ಮರಣದ ನಂತರ ಒಂದು ವರ್ಷದ ನಂತರ ಮಾಡಬೇಕು. ಅದೇ ತಾಯಿಯ ಮರಣ ಆಗಿದ್ರೆ ಅವರ ಮರಣದ ನಂತರ ಆರು ತಿಂಗಳ ನಂತರ ಮಾಡಬೇಕು. ಮತ್ತೆ ಹೆಂಡತಿ ಮರಣ ಆಗಿರುತ್ತೆ, ಅವನು ಗಂಡ ಇನ್ನೊಂದು ಮದುವೆ ಆಗ್ಬೇಕು ಅಂತ ಇರ್ತಾನೆ, ಅವನು ಕೂಡ ಮೂರು ತಿಂಗಳ ನಂತರ ಮದುವೆ ಆಗ್ಬೇಕಾಗತ್ತೆ. ಮತ್ತೆ ವಧು ವಧು ಇರ್ತಾಳೆ, ವಧುಗೆ ಅಥವಾ ವರ ಇರ್ತಾನೆ, ಅವ್ರ ಅಣ್ಣನ ಹೆಂಡತಿ ಸತ್ತೋಗಿದ್ದಾಗ ಅಥವಾ ಮರಣ ಹೊಂದಿದಾಗ ಅವರು ಒಂದು ತಿಂಗಳ ನಂತರ ನಾವು ಅವರ ವಿವಾಹವನ್ನು ಮಾಡ್ಬೋದು. ಅಜ್ಜ ಅಜ್ಜಿ ಮುತ್ತಜ್ಜಿ ಅಥವಾ ಇನ್ಯಾರೇ ಅವರ ಹತ್ರದ ಸಂಬಂಧಿಕರಿದ್ದಾಗ ಒಂದು ತಿಂಗಳು ಯಾವುದೇ ವಿವಾಹವನ್ನು ಮಾಡಬಾರ್ದು ಅಂತೇಳಿ ಹೇಳ್ತಾರೆ. ಇದೆಲ್ಲ ಯಾವಾಗ ನಮಗೆ ಇದ್ರದ್ದು ಅವಶ್ಯಕತೆ ಇರಲ್ಲ ಅಂತಂದಾಗ, ಈ ಉದಾಹರಣೆ ನಮಗೆ ಸಂವತ್ಸರ ಅಂದರೆ ಮಾಘ ಮಾಸ ಬಂದಿದೆ, ಮಾಘ ಮಾಸದಲ್ಲಿ ಯಾರಾದರೂ ಆಗಿದ್ದಾರೆ, ನೆಕ್ಸ್ಟ್ ಚೈತ್ರ ಮಾಸ ಬರುತ್ತೆ, ಆವಾಗ ನಾವು ಇದನ್ನ ನೋಡೋ ಅವಶ್ಯಕತೆ. ಅಂದರೆ ಸಂವತ್ಸರ ಬದಲಾದಾಗ ಈ ಒಂದು ವರ್ಷ ಇರ್ಬೋದು ಅಥವಾ ಆರು ತಿಂಗಳು ಮೂರು ತಿಂಗಳು ಈ ಸಮಯ ಇರ್ಬೋದು, ಇದನ್ನ ನಾವು ನೋಡೋ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳ್ಬೋದು. ಇದಿಷ್ಟು ಕನ್ಯಾದಾನದ ವಿಚಾರ. ಎಲ್ರಿಗೂ ನಮಸ್ಕಾರ.